ಮೇಡಮ್, ಸ್ವಾಗತ ಸುಸ್ವಾಗತ ಮತ್ತೊಮ್ಮೆ. ದಯವಿಟ್ಟು ನಿಮ್ಮ ಪರಿಚಯ ನೀವೇ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತೀನಿ.
ಇದನ್ನು ಫಸ್ಟ್ ಲಾಂಚ್ ಮಾಡೋ ಹಾಗೆ ಮಾಡಿ.
ಮಾತಾಡಿ.
ರೈಟರ್ ಇದ್ದಾರೆ, ಸರಸ್ವತಿ ಸ್ವರೂಪ ಸೌಭಾಗ್ಯ ಲಕ್ಷ್ಮಿ. ಆಮೇಲೆ ಇನ್ನೊಬ್ರು ರಾಜಲಕ್ಷ್ಮಿ ಯಾರು?
ರಾಜಲಕ್ಷ್ಮಿ.
ಬರಬೇಕು, ಬರಬೇಕು.
ಇಲ್ಲ, ಅವರು ವಾಸವಿ ಕ್ಲಬ್ ಇಂದ.
ಅದೇ.
ಶೀಲಾ ಮೇಡಮ್.
ಎಲ್ಲ ಲಕ್ಷ್ಮಿಗಳೇ ಜಾಸ್ತಿ ಇರೋದ್ರಿಂದ.
ಹಂಗಂತೀರ.
ಹಾ, ಆದ್ರಿಂದ
ಲಕ್ಷ್ಮೀ ಪುತ್ರಿಯರೇ ಹೆಚ್ಚು.
ಹ್ಮ್ ಅದ್ರ ಜೊತೆಗೆ ಆಮೇಲೆ ಈ ಸಭೆಗೆ ಇತ್ತೀಚೆಗೆ ಗೌರವ ಡಾಕ್ಟರೇಟ್ ಅನ್ನು ಪಡೆದಂತ ನಮ್ಮ ಪ್ರಕಾಶ್ ಭಾರದ್ವಾಜ್ ಅವರಿದ್ದಾರೆ.
ಸರ್, ಲಕ್ಷ್ಮಿ ಹೆಚ್ಚಾಗ್ಬೇಕು ಇನ್ನ ಸ್ವಲ್ಪ ನಮ್ಮ ಸಂಘಟನೆ.
ಕಂಗ್ರ್ಯಾಚುಲೇಷನ್.
ಕಂಗ್ರ್ಯಾಚುಲೇಷನ್.
ಮೇಡಮ್, ಸ್ವಾಗತ ಸುಸ್ವಾಗತ ಮತ್ತೊಮ್ಮೆ. ದಯವಿಟ್ಟು ನಿಮ್ಮ ಪರಿಚಯ ನೀವೇ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಇದನ್ನು ಫಸ್ಟ್ ಲಾಂಚ್ ಮಾಡೋ ಹಾಗೆ ಮಾಡಿ.
ಮುಂದುವರ್ಸ್ಕೊಂಡು ಹೋಗಬೇಕು ಅಂದರೆ ನಾವು ಭದ್ರ ಬುನಾದಿಯನ್ನು ಹಾಕಬೇಕು. ಆ ಭದ್ರ ಬುನಾದಿ ಹಾಕಬೇಕಂದ್ರೆ ನಮ್ಮ ಸಂಸ್ಕೃತಿ ಭಾಳ ಇಂಪಾರ್ಟೆಂಟ್. ಸೊ ನಮ್ಮ ಸಂಸ್ಕೃತಿ ನಮಗೆ ಇಲ್ಲಿ ಬರಬೇಕಾದ್ರೆ ಬೊಟ್ಟು ಗಿಟ್ಟು ಎಲ್ಲ ಇಟ್ಕೊಂಡು ಬರೋದು, ಹೊರಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ತೆಗಿಯೋದು, ಇನ್ನು ಸ್ವಲ್ಪ ಕೂದಲು ಬಿಡೋದು ಅಲ್ಲ, ನಾನು ತಪ್ಪು ಅಂತ ಯಾವುದೂ ಹೇಳಲ್ಲ.
ಹಂಗೆ ಕೈ ಅಡ್ಡ ಬರುತ್ತೆ.
ಬಟ್ ಇದನ್ನ ನಾವು ಮಕ್ಕಳಿಗೆ ಏನು ಮಾಡ್ತೀವಿ ಈಗ? ಬಟ್ ಸ್ಟೇಜಲ್ಲಿ ನಿಂತ್ಕೊಂಡು ಸ್ವಲ್ಪನೂ ಹೆದರದೇನೆ ನಿರಂತರವಾಗಿ ಮಾತಾಡಬೇಕು, ಆ ಥರ ನಂಗೆ ರೆಡಿ ಮಾಡು ಅಂತ. ಇವತ್ತು ಇವರು ಮಾತಾಡ್ತಕ್ಕಂಥದ್ದು ಶಬ್ದಗಳ ಪ್ರಯೋಗ ಅಂತ ಏನು ಹೇಳ್ತೀವಲ್ಲ, ಚಾಯ್ಸ್ ಆಫ್ ವರ್ಡ್ಸ್, ಅದು ನನಗೆ ತುಂಬಾ ಖುಷಿ ಕೊಡ್ತು. ಆ ಮಟ್ಟಕ್ಕೆ ಬೆಳೆದಿದ್ದಾರೆ, ಇನ್ನೂ ಎತ್ತರಕ್ಕೆ ಬೆಳೀಲಿ, ಈ ಸಂಸ್ಥೆನೂ ಬೆಳೀಲಿ, ಪ್ರತಿಯೊಬ್ರು ಬೆಳೀಲಿ ಅಂತ ಹೇಳ್ತಾ ನನ್ನ ಮಾತನ್ನ
ಮಾತಾಡಿ.
ಅನರ್ಘ್ಯ ರತ್ನ ಅಂತಕ್ಕಂಥ ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿ ನಮ್ಮ ನಗಲಿರ್ತಕ್ಕಂಥ ಮಹಾಚೇತನದ ಪರಿಚಯವನ್ನು ಎ ಫೋರ್ ಸೈಜಲ್ಲಿ ಒಬ್ಬೊಬ್ಬ ವ್ಯಕ್ತಿಯ ಪರಿಚಯವನ್ನು ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಸೌಭಾಗ್ಯ ಸೌಭಾಗ್ಯಲಕ್ಷ್ಮಿ ಮೇಡಮ್ ಮಾಡಿದ್ದಾರೆ. ಅವರ ಈ ಒಂದು ಮೊದಲನೆಯ ಕಂತಿನ ಒಂದು ಅನಾವರಣವನ್ನು ಇವತ್ತು ನಡೀತಾ ಇದೆ.
ಎಸ್, ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ.
ಇದರ ವಿಶೇಷ ಏನಪ್ಪಾ ಅಂತಂದ್ರೆ, ಆ ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಜೀವನದ ಸಂಕ್ಷಿಪ್ತವಾದಂಥ ಪಾಯಿಂಟ್ಸ್ಗಳನ್ನು, ಸುಮಾರು ಹತ್ತು ಹದಿನೈದು ಪಾಯಿಂಟ್ಸ್ಗಳಿರುತ್ತೆ. ಇಷ್ಟು ಓದ್ಕೊಂಡ್ರೆ ಸಾಕು, ಆ ವ್ಯಕ್ತಿಯ ಸಂಪೂರ್ಣ ಪರಿಚಯ ನಮಗೆ ಸಿಗುತ್ತೆ. ಯಾಕೆಂದರೆ ದೊಡ್ಡ ದೊಡ್ಡ ಪುಸ್ತಕಗಳು ಓದೋಕ್ಕೆ ಎಲ್ಲರೂ ಕಷ್ಟ ಆಗುತ್ತೆ. ಮತ್ತು ಶಾಲಾ ವಿದ್ಯಾರ್ಥಿಗಳು ಅಥವಾ ನಮ್ಮಂಥವ್ರಿಗೆ ಎಲ್ಲರೂ ಬೇಕು ಅಂದರೆ ಇಂಥ ಪಾಯಿಂಟ್ಸನ್ನು ರೆಫರ್ ಮಾಡಿ ಮಾತಾಡ್ತಕ್ಕಂಥ ಒಂದು ಅವಕಾಶ, ಒಂದು ಉತ್ತಮವಾದ ಕೆಲಸವನ್ನು ಅವ್ರ ಕೈಯಿಂದ ಶುರುವಾಗಿದೆ. ಇದು ಹೀಗೆ ಮುಂದುವರಿಲಿ ಅಂತ ಎಲ್ಲರ ಪರವಾಗಿ ನಾನು ಬಯಸ್ತಾ ಇದ್ದೀನಿ.
Thank you ma'am, thank you so much.
ಶುಭವಾಗಲಿ.
Thank you sir.
ರೈಟರ್ ಇದ್ದಾರೆ, ಸರಸ್ವತಿ ಸ್ವರೂಪ ಸೌಭಾಗ್ಯ ಲಕ್ಷ್ಮಿ, ಆಮೇಲೆ ಇನ್ನೊಬ್ಬರು ರಾಜಲಕ್ಷ್ಮಿ ಯಾರು
ಬರ್ತಾರೆ, ಬರಬೇಕು ಬರಬೇಕು.
ರಾಜಲಕ್ಷ್ಮಿ ಇಲ್ಲ, ಅವರು ವಾಸವಿ ಕ್ಲಬ್ಬಿಂದ.
ಅದೇ ಎಲ್ಲ ಲಕ್ಷ್ಮಿಗಳೇ ಜಾಸ್ತಿ ಇರೋದ್ರಿಂದ ಹಾಂ ಆದ್ರಿಂದ ಖಾದಿ
ಶೀಲಾ ಮೇಡಮು, ಜಯಶ್ರೀ ಮೇಡಮು. ಆ ಹಂಗಂತೀರ. ಲಕ್ಷ್ಮಿ
ಲಕ್ಷ್ಮೀ ಪುತ್ರಿಯರೇ ಹೆಚ್ಚು.
ಹ್ಞೂ ಅದರ ಜೊತೆಗೆ ಆಮೇಲೆ ಈ ಸಭೆಗೆ ಇತ್ತೀಚೆಗೆ ಗೌರವ ಡಾಕ್ಟರೇಟನ್ನು ಪಡೆದಂಥ ನಮ್ಮ ಪ್ರಕಾಶ್ ಭಾರದ್ವಾಜ್ ಅವರಿದ್ದಾರೆ.
ಸರ್, ಲಕ್ಷ್ಮಿ ಹೆಚ್ಚಾಗಬೇಕು ಇನ್ನೂ ಸ್ವಲ್ಪ ನಮ್ಮ ಸಂಘಟನೆ. ಕಂಗ್ರ್ಯಾಚುಲೇಷನ್.
ಸ್ನೇಹಿತರಾದಂಥ ಪ್ರಕಾಶ್ ಅವರು, ಅವ್ರಿಗೂ ಸಹ ಸ್ವಾಗತ. ನಿಮ್ಮ ಪರವಾಗಿ ನಾನೇ ಕೊಡ್ತಾ ಇದ್ದೀನಿ. ಒಂದು ಖುಷಿ ಆಗುತ್ತೆ ಇವತ್ತು. ಒಂದು ಗಾದೆ ಇತ್ತು ಹಿಂದೆ, ಎರಡು ಜಡೆ ಒಂದಾಗಲ್ಲ ಅಂತ. ಇವತ್ತು ಎಲ್ಲ ನನ್ನ ಸಹೋದರಿಯರು ಒಂದಾಗಿ ಖಾದಿಯ ಒಂದು ಮಹಾ ಸಂಘಟನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು
ಎಸ್.
ನಮಗೆಲ್ಲ ಒಂಥರ ನಾಚಿಕೆನೂ ಆಗುತ್ತೆ, ಸಂತೋಷನೂ ಆಗುತ್ತೆ.
ನಾಚಿಕೆ ಯಾಕೆ ಸರ್?
ಯಾಕೆ ನಮ್ಮಲ್ಲಿ ಗಂಡಸರಲ್ಲಿ ಈ ಥರ ಒಂದು ಸಂಘಟನೆ ಮಾಡುವಂಥ ಮನಸ್ಸಿದ್ರೂ ಸಹ ಆ ಕೃತಿ ರೂಪದಲ್ಲಿ ಬರ್ತಾ ಇಲ್ಲ. ನಿಮ್ಮ ಯಾಕಂದರೆ ಪ್ರಕಾಶ್ ಅವರು ಅವ್ರದ್ದೇ ಆದಂಥ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಸಮಾಜಕ್ಕೆ ಏನು ಒಳ್ಳೆ ಮೆಸೇಜ್ ಕೊಡಬೇಕು ಅದು ಮಾಡ್ತಾ ಇದ್ದಾರೆ.
పైన బట్టేసి పైన బాటిల్ వెనకల పైన
ಈ ಒಂದು ಖಾದಿ ಮಹಾ ಸಂಘಟನೆ ಸಂಘಟನೆ ಅಂತಂದರೆ
పైన బట్టేసి ఉన్నాను. బట్ట మూసింది చూడు, పెద్ద అవార్డుకు బట్టేసి.
ತುಂಬ ಸುಲಭ ಅಲ್ಲ. ಯಾಕೆಂದರೆ ನಾನು ಹಲವಾರು ಸಂಘಟನೆಯಲ್ಲಿ ಇದ್ದೀನಿ.
అవునవును, అవార్డుకు బట్ట మూసింది
ಸಂಘಟನೆ ಬೆಳೀತಾ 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 ಅಹಂಕಾರ ಬೆಳೆಯುತ್ತೆ.
లేదమ్మా, దాని పక్కలోనే లాస్ట్ కదా, ఈ పక్క కార్నర్కు
ನಾನು ನನ್ನಿಂದ ಅಂತ ಶುರು ಆಗುತ್ತೆ. ಚಿಕ್ಕದಾಗಿದ್ದಾಗ ಒಂದು ಸಣ್ಣ ಮನೇಲಿ ಒಬ್ಬ ತಂದೆ ತಾಯಿ ಒಂದೇ ಇನ್ಕಮ್ ಇದ್ದಾಗ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮಕ್ಕಳೆಲ್ಲ ಸಂಪಾದನೆ ಜಾಸ್ತಿ ಆದಾಗ ಮನೆಗೆ ರೂಮ್ಗೊಂದು ಟಿ ವಿ ಬರುತ್ತೆ, ಮನಸ್ಸು ವಿಭಿನ್ನ ಆಗ್ತಾ ಹೋಗುತ್ತೆ. ಆದರೆ ನನಗೆ ಆಶ್ಚರ್ಯ ಏನಂತಂದರೆ, ಇಲ್ಲೆಲ್ಲ ನೀವೆಲ್ಲ ಒಳ್ಳೆ ಪ್ರತಿಷ್ಠಿತ ಫ್ಯಾಮಿಲಿಯವರು, ನೀವೆಲ್ಲ ಆರ್ಡಿನರಿ ಅವರಲ್ಲ, ಎಲ್ಲ ಒಳ್ಳೊಳ್ಳೆ ಫ್ಯಾಮಿಲಿಯಿಂದ ಬಂದಿರತಕ್ಕಂಥವ್ರು ಏಕ ಮನಸ್ಸಿಂದ ಇವತ್ತು ಮಹಾಸಂಘಟನೆಯನ್ನು ರಾಷ್ಟ್ರದಾದ್ಯಂತ ಬೆಳೆಸ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿರ್ತಕ್ಕಂಥದ್ದು ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ.
వచ్చిండలో నేను చెప్పాను. పైన కదా చిన్న పైన వందన శాస్త్రి ఉంది చూడు.
ಸಂಘಟನೆ ಬಗ್ಗೆ ಮಾತಾಡಿ ಅಂತ ಮೇಡಮ್ ಹೇಳಿದ್ರು.
కాదు, నాకు మాట ముందు నువ్వు ఆ పక్క చూస్తూ ఉన్నావు, ఈ పక్క ఈ పక్క లాస్ట్ బట్ట మూసింది.
ಸಂಘಟನೆಗೆ ಬೇಕಾಗಿರ್ತಕ್ಕಂಥದ್ದು ಜನಸಂಪರ್ಕ, ಜ್ಞಾನ ಸಂಪರ್ಕ, ಸಂಪನ್ಮೂಲ.
బా చిన్న
ಜನಸಂಪರ್ಕ ಅಂತಂದ್ರೆ ನಿಮಗೆ ಜನಗಳಿಂದ ನೀವು ಯಾರಿಗೆ ನಿಮ್ಮ ಮೆಸೇಜನ್ನು ತಲುಪಿಸ್ತೀರಾ, ಆ ಕಾಂಟ್ಯಾಕ್ಟ್ಸ್ ನೆಟ್ವರ್ಕನ್ನು ಬಳಸುವಂಥ ಕೆಲಸಗಳು.
నాకు వీడియో కాల్ చేయి చెప్తాను, వీడియో కాల్ చేస్తాను ముందు ఒకసారి.
ಯಾಕಂದರೆ ಒಬ್ಬರಿಂದ ಹತ್ತು ಜನ, ಹತ್ತು ಜನದಿಂದ ಇನ್ನೊಂದು ಹತ್ತು ಜನ, ಈ ರೀತಿ ನೀವೊಂದು ಐನೂರು ಜನ ಒಂದು ಕಾಲ್ ಕೊಟ್ಟರೆ ಒಂದು ನೂರೈವತ್ತು ಜನ ಬಂದು ಸೇರೋ ರೀತಿ, ಅದು ಜನಸಂಪರ್ಕ.
వందన శాస్త్రి వస్తుందా పేరు? బట్ట ఓపెన్ చేసేయి, ఓపెన్ చేసేయి,
ಜ್ಞಾನ ಸಂಪರ್ಕ ಅಂತಂದರೆ ಈಗ ಸೌಭಾಗ್ಯಲಕ್ಷ್ಮಿ ಮೇಡಮ್ ಇದ್ದಾರೆ, ಈ ಖಾದಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಅವರಿಗೆ ಎ ಫೋರ್ ಸೈಜಲ್ಲಿ ಒಂದು ಪ್ರಕಟ ಮಾಡ್ತಾ ಇದ್ದಾರೆ. ಆ ಮಾಹಿತಿಗಳನ್ನು ಶಾಲಾ ಕಾಲೇಜುಗಳಿಗೆ ತಲುಪಿಸುವಂಥ ಕೆಲಸಗಳಾಗಬೇಕು.
ఓపెన్ చేస్తాను.
ಮತ್ತು ಮಹಿಳಾ ಸಂಘಟನೆಗೆ ಇರ್ಬೋದು ಅಥವಾ ಯಾವುದಾದ್ರು ಕಮ್ಯುನಿಟಿ ಸಮುದಾಯದ ವ್ಯಕ್ತಿತ್ವಗಳಿಗೆ ತಲುಪಿಸುವಂಥ ಕೆಲಸಗಳಾದಾಗ ಈ ಮೆಸೇಜ್ ಅಲ್ಲಿ ಹೋಗುತ್ತೆ.
అది అది కావాలి అది కింద నువ్వు చెప్పేసి వాళ్ళు సర్వెంట్ దగ్గర ఇచ్చి పంపించేస్తాను. ಅರ್ಜೆಂಟ್ వచ్చిండ్ರೆ నేను మర్చిపోయాను.
ಯಾರು ಮಾಡ್ತಿದ್ದಾರೆ ಅಂತ ಬಂದಾಗ ಖಾದಿ ಮಹಾಸಂಘಟನೆಯವರು ಮಾಡ್ತಿದ್ದಾರೆ ಅಂತಕ್ಕಂಥದ್ದು.
ಎಮರ್ಜೆನ್ಸಿ.
ಈ ರೀತಿ ನೀವು ಮಾಡ್ತಕ್ಕಂಥ ಕೆಲಸಗಳು ಜನಸಾಮಾನ್ಯರ ರೀಚ್ ಆಗ್ತಾ ಹೋಗುತ್ತೆ. ಈ ಒಳ್ಳೆ ಕೆಲಸ ಇದು. ಮತ್ತು ಇನ್ನೊಂದು ಏನಂತಂದರೆ ಸಂಪರ್ಕ ಸಂಪನ್ಮೂಲ. ನೀವೆಲ್ಲ ಪ್ಲ್ಯಾನ್ ಮಾಡ್ಬೋದು, ಎಲ್ಲ ಇರ್ಬೋದು. ಸಂಪನ್ಮೂಲದ ಸಂಪನ್ಮೂಲ ಇದ್ದರೆ ಅದು ಫ್ಯೂಯಲ್ ಸಂಘಟನೆಗೆ. ಅದಕ್ಕೆ ಯಾವ ರೀತಿ ನೀವು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಆರ್ಥಿಕ ಸಂಪನ್ಮೂಲ, ಜ್ಞಾನ ಸಂಪನ್ಮೂಲ, ಮನುಷ್ಯನ ಹ್ಯೂಮನ್ ರಿಸೋರ್ಸು, ಈ ಮೂರನ್ನ ಬ್ಯಾಲೆನ್ಸ್ ಮಾಡಿಕೊಂಡಾಗ ನಿಮ್ಮ ಸಂಘಟನೆ ತುಂಬ ಚೆನ್ನಾಗಿರುತ್ತೆ.
ಯಾರು ಮಾತಾಡ್ತಿರೋದು ಸರ್? ಮೇಲಿಂದ ಬನ್ನಿ ಸರ್, ಮೇಲೆ ಬನ್ನಿ ಸರ್.
ಯಾವುದೇ ಒಂದು ಏರುಪೇರಾದರೂ ಸಹ ಸಂಘಟನೆಗಳು ನಡೆಯೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು, ಒಳಗಡೆ ಬನ್ನಿ, ಮೇಲೆ ಬನ್ನಿ ಸರ್.
ಯಾಕಂದರೆ ಕಡೆಯದು ಆರ್ಥಿಕ ಸಂಪನ್ಮೂಲ ನೀವೆಲ್ಲ ಜೋರಾಗಿದ್ದರೆ ನಡ್ಕೊಂಡು ಹೋಗುತ್ತೆ. ಮಾನವ ಸಂಪನ್ಮೂಲದ ಕೊರತೆ ನಿಮ್ಮಲ್ಲಿ ಕಾಣ್ತಾ ಇದೆ ಅಂತ ನನ್ನ ಅನಿಸುತ್ತೆ. ಯಾಕೆ ಅಂತಂದರೆ ನೀವು ಒಂದು ಇಪ್ಪತ್ತು ಜನ ಪಾಪ ಆ್ಯಕ್ಟಿವ್ ಆಗಿ ಓಡಾಡ್ತೀರಾ. ಆ ಇಪ್ಪತ್ತು ನಲವತ್ತಾಗೋದು ಯಾವಾಗ, ಅರವತ್ತಾಗೋದು ಯಾವಾಗ, ನೀವು ನೀವು ಒಂದು ಕಾಲ್ ಒಂದು ಮೆಸೇಜ್ ಹಾಕಿದ್ರೆ ಐವತ್ತು ಜನ ಅಥವಾ ನೂರು ಜನ ಬಂದು ನಿಂತ್ಕೊಳ್ಬೇಕು. ನೀವು ನಾಳೆ ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ ಇದರ ಒಂದು ಅನಾವರಣ ಎಕ್ಸಾಂಪಲ್, ಒಂದು ಗಾಂಧಿ ಪ್ರತಿಮೆ ಮುಂದೆ ನಿಂತ್ಕೊಂಡು ಹತ್ತು ನಿಮಿಷ ಮೌನಾಚರಣೆ ಮಾಡಿಕೊಂಡು
ಎಸ್, ನಮಸ್ತೆ.
ಅವಾಗ ಬೆಳಿಬೇಕು. ಅಂದರೆ ನಿಮ್ಮ ಒಬ್ಬರು ಐದು ಜನ, ಐದು ಜನ ಇನ್ನು ಐದು ಜನ ಈ ರೀತಿ ಕಾಲ್ ಕೊಟ್ಟಾಗ, ಯಾಕಂದರೆ ಯಾವುದೇ ಒಂದು ಸಂಘಟನೆ ಬೆಳೆಯೋದು ಇದೇ ರೀತಿ, ಈ ಚೈನ್ ಲಿಂಕ್ ಥರನೇ. ಅದು ಒಂದಾದಾಗ ನಿಮ್ಮ ಸಂಘಟನೆಗೆ ಮೈನು ಮಾನವ ಸಂಪನ್ಮೂಲದ ಕೊರತೆ ನನ್ನಲ್ಲಿ ನಾನು ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಪಾಪ ಯಾರು ಓಡಾಡ್ತಿರ್ತಾರೆ ಅವರೇ ಇರ್ತಾರೆ. ಸೆಕೆಂಡ್ ಜನ್ರೇಷನ್ ಯಾರು ಅನ್ನೋ ಪ್ರಶ್ನೆನೂ ಬರಬೇಕಾಗತ್ತೆ. ಯಾಕಂದರೆ ಯಾವುದೇ ಒಂದು ಸಂಘಟನೆ ತುಂಬ ಚೆನ್ನಾಗಿ ಬೆಳೆದಿರುತ್ತೆ, ಆ ಸೆಕೆಂಡ್ ಜನ್ರೇಷನ್ನ ಕೊರತೆಯಿಂದ ಆ ಸಂಘಟನೆಗಳು ಮುಂದೆ ನಡ್ಕೊಂಡು ಹೋಗೋದಿಲ್ಲ. ಆದ್ದರಿಂದ ನೀವು ಯಂಗ್ಸ್ಟರ್ಸ್ ಇದ್ದೀರಾ, ಬಟ್ ನೀವು ಇನ್ನೂ ಕೆಳಗಿನ ಏಜ್ ಇರ್ತಕ್ಕಂಥವ್ರನ್ನ ಸೆಕೆಂಡ್ ಲೈನ್ ಆಫ್ ಜನ್ರೇಷನ್ನ ರೆಡಿ ಮಾಡ್ಕೋಬೇಕು. ಅವ್ರಿಗೆ ಸ್ವಲ್ಪ ಜವಾಬ್ದಾರಿಯನ್ನು ಟ್ರಾನ್ಸ್ಫರ್ ಮಾಡಿ. ಯಾಕೆಂತಾರೆ ಕೆಲವು ಕಡೆ ಇವಾಗ ನಮ್ಮ ಅಪ್ಪನ ಲೆಕ್ಕ ತಗೊಂಡಾಗ ಇವತ್ತು ನಾನೇ ಎಲ್ಲ ಮಾಡ್ತೀನಿ ಅಂತ ಓಡಾಡ್ತಾರೆ, ಬಿಟ್ಕೊಡಲ್ಲ ಅವ್ರು ಈಸಿಯಾಗಿ. ಆದರೆ ಸೆಕೆಂಡ್ ಜನ್ರೇಷನ್ ರೆಡಿ ಮಾಡದೆ ಹೋದರೆ ಆ ಒಂದು ನೀವು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳು ವ್ಯರ್ಥ ಆಗುತ್ತೆ.
ಅಲ್ಲೇ ಸಿಗ ಹೋದಂಗೆ ಲೆಕ್ಕ ಅದು.
ಈಗ ನಿಮ್ಮ ಕಣ್ಣು ಮುಂದೆ ನಿಮ್ಮ ಸಂಸ್ಥೆಗಳು ಬೆಳಿಬೇಕು ಅಂದಾಗ ಸೆಕೆಂಡು ಥರ್ಡ್ ಲೆವೆಲ್ ಜನ್ರೇಷನ್ನ ಬೆಳೆಸಿದ್ರೆ ಮಾತ್ರ ಸಂಘಟನೆಗಳು ಉಳಿಯುತ್ತೆ. ಡಿಸೆಂಟ್ರಲೈಸೇಷನ್, ಯಾಕೆ ನಿಮ್ದೆಲ್ಲ ಒಂದು ಪ್ರಜಾಪ್ರಭುತ್ವ ಅದೇ ಇರೋದ್ರಿಂದ ಖಾದಿ ಅಂತಕ್ಕಂಥ ಒಳ್ಳೆ ಹೆಸರು ಇಟ್ಕೊಂಡಿದ್ದಾರೆ. ಖಾದಿ ಅಂತಂದರೆ ಉಸಿರಾಡ್ತಕ್ಕಂಥ ಬಟ್ಟೆ ಅಂತ, ಬ್ರೀತಬಲ್ ಕ್ಲಾತ್ ಅಂತಕ್ಕಂಥದ್ದು. ಈ ನಿಮ್ಮ ಸಂಘಟನೆಗೆ ಖಾದಿ ಬಟ್ಟೆಯೂ ಸಹ ನಿಮಗೆ ಉದಾಹರಣೆ ಆಗುತ್ತೆ. ಆ ಬಟ್ಟೆ ನೇಯ್ತಾರೆ, ಒಂದು ಹೀಗೆ ಒಂದು ಹೀಗೆ. ಆ ರೀತಿ ನಿಮ್ಮ ಸಂಘಟನೆ ಎಲ್ಲ ಕಡೆಯಿಂದನೂ ಕರೆಕ್ಟಾಗಿದ್ದಾಗ ನಿಮ್ಮ ಬಟ್ಟೆ ಚೆನ್ನಾಗಿರುತ್ತೆ. ಎಲ್ಲ ಒಂಚೂರು ಡಾಟ್ ಆದಾಗ ಆ ಬಟ್ಟೆನ ಹಾಕ್ಕೊಳ್ಳಲ್ಲ. ಆದ್ದರಿಂದ ನಿಮ್ಮ ಸಂಘಟನೆ ಖಾದಿ ಬಟ್ಟೆ ರೀತಿ ಸಮಾಜಕ್ಕೆ ತಂಪನ್ನು ಕೊಟ್ಟು ಮತ್ತು ನಿಮ್ಮಲ್ಲಿರ್ತಕ್ಕಂಥ ನೋವು ನಲುವೆಗಳನ್ನು ಹೊರಗಾಕಿ ನೀವು ಆರೋಗ್ಯವಾಗಿದ್ದು ಸಮಾಜಕ್ಕೆ ಆರೋಗ್ಯವನ್ನು ಕೊಡ್ತಕ್ಕಂಥದ್ದೇ ಖಾದಿಯ ಮೂಲ ಉದ್ದೇಶ. ಖಾದಿ ಬಂದಿದ್ರಿಂದಲೇ ನಮಗೆ ಸ್ವಾತಂತ್ರ್ಯ ಸಿಕ್ತು. ಯಾಕೆಂದರೆ ಖಾದಿಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿಯಾಗಿದ್ದೆ ಖಾದಿಯಿಂದ. ಮಹಾತ್ಮ ಗಾಂಧೀಜಿಯವರ ಕಲ್ಪನೆ ಏನಾಗಿತ್ತು, ಸ್ವರಾಜ್ಯ ಆ ವಿದೇಶಿ ಬಟ್ಟೆಗಳನ್ನು ಸುಟ್ಟು ಸ್ವ ಈ ಒಂದು ಖಾದಿ ಬಟ್ಟೆಯನ್ನು ತರಿಸ್ಬೇಕು ಅಂತಕ್ಕಂಥ ಸಂಕಲ್ಪದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥದ್ದು ಖಾದಿ. ಈ ಹೆಸರಿಟ್ಕೊಂಡಿರ್ತಕ್ಕಂಥ ನಿಮ್ಮ ಸಂಘಟನೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ನಿವೇದಿತಾ ಅವರಿಗೆ ಎಡಗೈ ಬಲಗೈ ಇನ್ನೂ ಸ್ವಲ್ಪ ಜಾಸ್ತಿ ಆಗಲಿ, ಯಾಕಂದರೆ ಅವ್ರ ಮೇಲೆ ಭಾರ ಹಾಕಿದ್ರೆ ಪಾಪ ಅವ್ರಿಗೆ ಕಷ್ಟ ಆಗುತ್ತೆ. ಸೋದ ಸಹೋದರಿ ನಿವೇದಿತಾ ಅವರು ಇನ್ನೂ ಯಂಗ್ಸ್ಟರ್ಸ್ನ ಸ್ವಲ್ಪ ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸು ಅವ್ರನ್ನ ಇನ್ವಾಲ್ವ್ ಮಾಡಿಕೊಂಡು ಈ ಅಖಂಡ ಭಾರತ ಏನು ಖಾದಿ ಮಹಾಸಂಘಟನೆ ಎಲ್ಲ ಕಡೆ ಹರಡಬೇಕು. ಅದೊಂದು ವಿಶಾಲವಾದಂಥ ಒಂದು ತಳಹದಿ ಆಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಸಂಘಟನೆ ಆಗಬೇಕು ಅಂತಕ್ಕಂಥದ್ದೇ ನನ್ನ ಮಾತು. ನಮಸ್ಕಾರ.
Yes, thank you.
ಒಳಗೆ ನಾವು will get it all the certificates and ಅದೊಂದು. ಆಮೇಲೆ I am a state president of organization, international level organization called ASRA. It's Advocates Association for Social Responsibility and Awareness. So what we do in <clears throat> ASRA ಅಂದರೆ ನಾವು we give awareness about consumer rights. We <clears throat> do mediate also. ನಿಮ್ಗೇನಾದರೂ ತೊಂದರೆ ಇದೆ ಅಂದರೆ we do mediate also with the wherever the problem you have. ಅದು ಅದು ಆಗಿಲ್ಲ ಅಂದರೆ we will file cases for you in free of cost. ನೀವು ಏನಾದರೂ ನೀವು ಅನ್ಕೋಬೋದು, ನಾವೇನ ನಮ್ಗೇನಾದರೂ ತೊಂದರೆ ಆಯ್ತಂದರೆ if we go to <clears throat> advocate, ಯಾರಾದರೂ, ನೀವು ತಪ್ಪಾಗಿ ತಿಳ್ ಯಾರಾದರೂ ಅಡ್ವೊಕೇಟ್ಸ್ ಇರ್ಬೋದು, ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ. ಸೊ ಹೋದರೆ ಫೀಸ್ ಆಗುತ್ತೆ. ನಾವು ನಮ್ಗೆ ಇಲ್ಲೇನೋ ಒಂದು ಸಾವಿರ ತೊಂದರೆ ಆಯಿತು, ಅಲ್ಲಿ ಹೋದರೆ ಫೀಸ್ ಎರಡು ಸಾವಿರ ಆಗುತ್ತೆ, ನಾವು ಕೋರ್ಟ್ಗೆ ಓಡಾಡಬೇಕು, ಆ ಥರ ಎಲ್ಲ ಒಂದು ಮಿಸ್ಕನ್ಸೆಪ್ಷನ್ ಇದೆ ನಮ್ಮಲ್ಲಿ. ಬಟ್ ಕನ್ಸ್ಯೂಮರ್ ರೈಟ್ಸು ಅಲ್ಲಿ ಆ ಥರ ಏನೂ ಇಲ್ಲ. ಫ್ರೀ ಆಫ್ ಕಾಸ್ಟ್ ನೀವು ಕೇಸ್ ಫೈಲ್ ಮಾಡ್ಬೋದು. ಆ್ಯಂಡ್ ಒಂದ್ಸಲಿ ಫೈಲ್ ಮಾಡಿದರೆ ನೀವು ಹೋಗ ಓಡಾಡೋದೇ ಏನು ಬೇಕಾಗಿರಲಿಲ್ಲ. ಆ್ಯಂಡ್ ವಿತಿನ್ ಸಿಕ್ಸ್ ಮಂತ್ಸನ್ನು ಕೂಡ ಅದು ಕೇಸ್ ಫೈಲ್ ಕ್ಲೋಸ್ ಕಂಪ್ಲೀಟ್ ಆಗಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಆರ್ಡರ್ಸು. ಒಂದು ಆ್ಯಸ್ ಪರ್ the ಲಾನು ಕೂಡ within six months complete, one eighty ಡೇಸಲ್ಲಿ ಕಂಪ್ಲೀಟ್ ಆಗಬೇಕು. ಸಮ್ಟೈಮ್ಸ್ ಲೇಟ್ ಆಗುತ್ತೆ ಕೆಲವು ಕೇಸಸ್ಸಲ್ಲಿ. ಸೊ ಆ ಥರ ಆ ಥರ ಎಲ್ಲ ಇರುತ್ತೆ. ಸೊ ನೀವು ಏನಾದರೂ ಒಂದು ಡೌಟು ಕೇಳಿದರೆ ನಾನು ಅಲ್ಲಿಂದ ಹೋಗ್ಬೋದು. ಕನ್ಸ್ಯೂಮರ್ ರೈಟ್ಸ್ ಅಂದ ತಕ್ಷಣ ನಮ್ಮೆಲ್ಲರಿಗೂ ಒಂದು ಒಂದು ಫ್ಲ್ಯಾಶ್ ಆಗಿರುತ್ತೆ, ಓ ನನಗೆ ಇಲ್ಲಿ ಮೋಸ ಆಯಿತು.
ನನ್ನ ಅಸಿಸ್ಟೆಂಟ್ ಡೈರೆಕ್ಟ್ರು ಸರ್. ಖಾದಿ ಬೋರ್ಡ್ ಅಂತ ಹೇಳಿದ್ರು. ನಾವು ಖಾದಿ ಬೋರ್ಡ್ ಅಲ್ಲ, ಖಾದಿ ಗ್ರಾಮೋದ್ಯೋಗ ಆಯೋಗ.
Yes sir, sorry.
ಆಯೋಗ ಅಂದರೆ ಕೇಂದ್ರ ಸರ್ಕಾರದ್ದು, ಬೋರ್ಡ್ ಅಂದರೆ ರಾಜ್ಯ ಸರ್ಕಾರ.
ಸ್ಟೇಟ್.
ಖಾದಿ ಗ್ರಾಮೋದ್ಯೋಗ ಮಂಡಳಿ ಅಂದರೆ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಅದು ಜಸ್ಮಾ ಭವನ್ ಶಿವಾಜಿನಗರದಲ್ಲಿದೆ. ನಮ್ಮದು ಖಾದಿ ಗ್ರಾಮೋದ್ಯೋಗ ಆಯೋಗ ಅಂದರೆ ಆಲ್ ಇಂಡಿಯಾ ಎಲ್ಲ, ಆಲ್ ಇಂಡಿಯಾ ನಮ್ಮ ಇದು ಆ, ಆಯೋಗದ್ದು. ಅದು ನಮ್ಮದು ಖಾದಿ ಕಮಿಷನ್ ಅಂತ ಅಲ್ಲಿಂದ ಬಂದಿರತಕ್ಕಂಥದ್ದು. ಖಾದಿ ಅಂತ ಹೇಳಿದ್ರೆ ಸಾರ್ ಹೇಳ್ದಂಗೆನೆ ಕೈಯಿಂದ ಮಾಡಿ, ಕೈಯಿಂದ ದಾರ ಮಾಡಿ, ಕೈಯಿಂದ ಬಟ್ಟೆ ಮಾಡೋದಕ್ಕೆ ಖಾದಿ ಅಂತ ಹೇಳ್ತೀವಿ. ಹ್ಯಾಂಡ್ ಸ್ಪನ್ ಹ್ಯಾಂಡ್ ವೋವನ್.
ಇದು ಯಾವುದೇ ಮೆಷಿನ್ ಇಲ್ಲದೆ ಹ್ಯಾಂಡ್ಲೂಮಲ್ಲಿ ಮಾಡ್ತಕ್ಕಂಥದ್ದು. ಇದು ನೈಸರ್ಗಿಕವಾಗಿರ್ತದೆ. ಫೈಬರ್, ನೈಸರ್ಗಿಕ ಫೈಬರ್, ರೇಷ್ಮೆ ಇರ್ಬೋದು, ಉಣ್ಣೆ ಇರ್ಬೋದು, ಮತ್ತು ಹತ್ತಿ ಇರ್ಬೋದು. ಖಾದಿ ಅಂತಂದರೆ ಬರೀ ಕಾಟನ್ ಮಾತ್ರ ಅಲ್ಲ, ಉಣ್ಣೆನೂ ಇದೆ, ರೇಷ್ಮೆನೂ ಇದೆ. ರೇಷ್ಮೆ ಸೀರೆನೂ ಸಹ ಖಾದಿ ಸೀರೆ. ಕೈಯಿಂದ ದಾರ ಮಾಡಿ ಕೈಮಗ್ಗದಿಂದ ಮಾಡೋದಕ್ಕೆ ಖಾದಿ ಅಂತ. ರೇಷ್ಮೆ ಸೀರೆ ಉಟ್ಕೊಂಡಿದ್ರೆ ಅದನ್ನ ಖಾದಿ ಸೀರೆ ಅಂತೀವಿ, ಯಾಕೆಂದ್ರೆ ಅದು ಕೈಯಿಂದ ಮಾಡಿರೋದು, ಕೈ ಮಗ್ಗದಿಂದ ಮಾಡಿರೋದು ಖಾದಿ ಸೀರೆ. ಹ್ಯಾಂಡ್ಲೂಮ್, ಕೈಯಲ್ಲೇ ಮಾಡೋದು, ಅದಕ್ಕೆ ನಾವು ಖಾದಿ ಅಂತ ಹೇಳ್ತೀವಿ. ಈ ಖಾದಿ ಅಂದ ಕ್ಷಣಕ್ಕೆ ನಾವು ಖಾದಿ ಅಂದ ಕ್ಷಣಕ್ಕೆ ಬಿಳಿ ಬಟ್ಟೆ, ರಾಜಕೀಯ ವ್ಯಕ್ತಿಗಳ ಹಾಕೊಳ್ಳತಕ್ಕಂಥದ್ದು ಬಿಳಿದು ಅಂತ ನಮ್ಮ ಮನಸ್ಸಲ್ಲಿದೆ. ಅದು ಮಾತ್ರ ಅಲ್ಲ, ಅಲ್ಲಿ ಕಲರ್ ಇದೆ, ಅಲ್ಲಿ ಕರ್ಟನ್ ಇದೆ.
ಇದು ಖಾದಿನ.
ನಾನು ಹಾಕಿರೋದು ಖಾದಿ, ನಾನು ಹಾಕಿರೋದು ಖಾದಿ.
ಖಾದಿ.
ನಾವು ಖಾದಿ ಹಾಕ್ಬೇಕು. ಖಾದಿ ಹಾಕಿಲ್ಲ ಅಂದ್ರೆ ಒಂದಿನ ಸಂಬಳ ಕೊಡಲ್ಲ.
ಹೌದಾ ಸರ್?
ಆಯ್ತಾ?
ಹೌದಾ?
ಹೌದು ಹೌದು.
ನೀವು ಹಿಂದೆನೆ ನಿಂತ್ಕೊಳ್ಳಿ, ಅಲ್ಲೇ ಬರ್ತೀನಿ ಅಂತ ಹೇಳಿದ್ರು ಅವರು.
ಜ್ಯೋತಿ ಹೋಗಿ ಸರ್ಟಿಫಿಕೇಟ್ ಪಡ್ಕೊಂಡು.